Light symbolizes knowledge, hope, and positivity. Light is a symbol of brightness and prosperity, just as sunlight expels the darkness. We In the right light at the right time, everything is extraordinary. Being a light in the world is about lifting others up, helping them to see the beauty and potential within themselves. Igniting the lamp is not just a ritual, it's a commitment to keeping the fire of curiosity. Tahsildar, Shri Shankarappa sir, and all the former to do the inauguration of our Jnana Setu at JIPS Alumni Association and all our former JIPS students to be a part of the stepping stone.
ನಮ್ಮ ಹಿರಿಯ ವಿದ್ಯಾರ್ಥಿಗಳೊಂದಿಗೆ ನಾವು ಉತ್ತಮ ಬಾಂಧವ್ಯವನ್ನು ಹೊಂದಿರ್ತೇವೆ. ಹಿರಿಯ ವಿದ್ಯಾರ್ಥಿಗಳ ಬಾಂಧವ್ಯದ ಕೊಂಡಿ ಬಲವಾಗಿಸುವ ಸದುದ್ದೇಶದಿಂದ ಇಂದು ಈ ವೇದಿಕೆಯಲ್ಲಿ ಜ್ಞಾನಸೇತು ಅಟ್ ಜಿಪ್ಸ್ ಎಂಬ ಹಿರಿಯ ವಿದ್ಯಾರ್ಥಿ ಸಂಘವನ್ನ ವೇದಿಕೆ ಮೇಲಿರುವಂತಹ ಗಣ್ಯರು ಉದ್ಘಾಟಿಸಲಿದ್ದಾರೆ. ಇದು ಜ್ಞಾನಸಾಗರ ಸಂಸ್ಥೆಯ ಶೈಕ್ಷಣಿಕ ಸಾಧನೆಯ ಹಿನ್ನೋಟ, ಮುಂದಿನ ಪೀಳಿಗೆಗೆ ದಾರಿದೀಪ, ವಿದ್ಯಾರ್ಥಿಗಳ ಸಾಧನೆಗೆ ಮಾರ್ಗದರ್ಶನ.
Thank, thank you, respect.
High tension ವಿದ್ಯುತ್ ತಂತಿಯ ಮೇಲೆ ಬಿದ್ದರು. ಅವರನ್ನು ಉಳಿಸೋದಕ್ಕೆ ಹೋದಂತ ತಂದೆ ಸತ್ಯನಾರಾಯಣ ಮೂರ್ತಿಯವರು ವಿದ್ಯುತ್ ಸ್ಪರ್ಶದಿಂದ ಮೃತಪಟ್ಟರು. ವಿಶ್ವಾಸ್ ಅವರು ಎರಡು ತಿಂಗಳ ಕಾಲ ಕೋಮಾದಲ್ಲಿದ್ದು ಚೇತರಿಸಿಕೊಂಡ್ರಾದ್ರೂ ತಮ್ಮ ಎರಡು ಕೈಗಳನ್ನ ಕಳೆದುಕೊಳ್ಳಬೇಕಾಯಿತು. ಛಲ ಬಿಡದ ವಿಶ್ವಾಸ್ ಅವರು ತಮ್ಮ ಅಂಗವೈಕಲ್ಯವನ್ನು ಮೆಟ್ಟಿ ನಿಂತು ಪ್ಯಾರಾ ಈಜು ಸ್ಪರ್ಧೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾರೆ. ಶ್ರೀಯುತರಿಗೆ ಬೆಳಗಾವಿಯಲ್ಲಿ ನಡೆದ ರಾಷ್ಟ್ರೀಯ ಪ್ಯಾರಾ ಈಜು ಸ್ಪರ್ಧೆಯಲ್ಲಿ ಮೂರು ಬೆಳ್ಳಿ ಪದಕಗಳನ್ನ ಪಡ್ಕೊಂಡಿರ್ತಾರೆ. ಇವರು ಈಜಿನ ಜೊತೆಗೆ ಕುಂಫು ಮತ್ತು ನೃತ್ಯದಲ್ಲಿ ಪ್ರಾವೀಣ್ಯತೆಯನ್ನ ಹೊಂದಿದ್ದಾರೆ. ಶ್ರೀಯುತ ವಿಶ್ವಾಸ್ ಕೆ ಎಸ್ ರವರಿಗೆ ದೊರೆತಂತಹ ಪ್ರಶಸ್ತಿಗಳು ಹಲವಾರು. ಈ ಪ್ರಶಸ್ತಿಯನ್ನ ಪಡ್ಕೊಂಡಂತಹ ಶ್ರೀಯುತ ವಿಶ್ವಾಸ್.
ಲ್ಯಾಂಡರ್ ಹಾಗೂ ಪ್ರಗ್ಯಾನ್ ರೋವರ್ ಚಂದ್ರನ ಮೇಲೆ ಇಳಿದಾಗ ನೀವೆಲ್ಲರೂ ಕೂಡ ಅದನ್ನು ಟಿ ವಿನಲ್ಲಿ ಪ್ರೋಗ್ರಾಮ್ ಮೂಲಕ ನೋಡಿದ್ದೀರಾ ಅಂದ್ಕೊಂಡಿರ್ತೀನಿ. ಈ ಒಂದು ಕಾರ್ಯ ನಡೆದಾಗ ಇಡೀ ಪ್ರಪಂಚ ಭಾರತ ದೇಶದ ಕಡೆಗೆ ನೋಡೋ ಹಂಗಾಯ್ತು. ಯಾಕೆಂದರೆ ಮೊಟ್ಟ ಮೊದಲ ಬಾರಿಗೆ ದಕ್ಷಿಣದ ಧ್ರುವದ ಹತ್ರ ಚಂದ್ರನ ಮೇಲೆ ಯಾವುದಾದ್ರೂ ಒಂದು ದೇಶದ ಒಂದು ರೋಬೋಟಿಕ್ ಸಿಸ್ಟಮ್ ಇಳೀತು ಅಂದರೆ ಅದನ್ನು ಮಾಡಿದ್ದು ಭಾರತ ದೇಶದ ಇಸ್ರೋ ಸಂಸ್ಥೆ ಅಂದಾಗ ನಿಮ್ಗೆಲ್ರಿಗೂ ಅದರಲ್ಲಿ ಸಂತೋಷ ಪಡುವಂಥ ವಿಷಯ.
ಸಾವಿರ ಜನ ಮೇಲೆ ಸೇರಿರ್ಬೋದು ಇಲ್ಲಿ, ಪೋಷಕರಿಂದ ಹಿಡ್ದು ಚಿಕ್ಕ ಮಕ್ಕಳೆಲ್ಲ ಸೇರಿ ಒಂದು ಅಟೆನ್ಷನ್ ಸಿಕ್ತಲ್ವಾ ವಿಡಿಯೋ ಪ್ಲೇ ಆಗಿದ ಕೂಡಲೇ. ಯಾವ ರೀತಿ ಈತ ಸ್ವಿಮ್ಮಿಂಗ್ ಮಾಡಿದ್ದಾನೆ, ಈತ ಗೆದ್ದಿದ್ದೀನಿ ಅಂತ ಹೇಳ್ತಿದ್ದಾನೆ, ನಾವೆಲ್ಲೂ ಕಂಡಿಲ್ಲ, ಎಲ್ಲೂ ನೋಡಿಲ್ಲ. ನೀವು ಯಾವತ್ತನ ನನ್ನನ್ನು ನೋಡಿದ್ರ ಇದಕ್ಕಿಂತ ಮುಂಚೆ? ಹಾ,
ಇಲ್ಲ ಇಲ್ಲ.
<laughs> ಯಾವ್ದಾಗಿ ಪರ್ಫಾರ್ಮೆನ್ಸ್ ಮಾಡಿದಾಗ ಎಲ್ಲೋ ಸ್ವಲ್ಪ ಟಿ ವಿ ನೋಡೋ ಹವ್ಯಾಸ ಇರೋರು ನೋಡಿರ್ತಾರೆ. ಮೇಡಮ್ ಅವರು ಪುಸ್ತಕ ಓದಿ ನನ್ನನ್ನು ಕರೆಸ್ಕೊಂಡ್ರು. ಇವತ್ತಿನ ದಿನ ನನ್ನ ಬಗ್ಗೆ ಒಂದು ಪುಸ್ತಕ ಬಂದಿದೆ ರೀ, ಗ್ರೀಟ್ the Vishwas story ಅಂತ. ಭಾಳ ಹೆಮ್ಮೆ ವಿಚಾರ ಅಲ್ವಾ? ನಾರ್ಮಲ್ ಆಗಿ ನಮ್ಮಂಥವ್ರನ್ನ ಏನಂತ ಕರೀತಾರೆ ಹೇಳಿ? ಅಂಗವಿಕಲ ಅಂತಾರೆ, ಹಾ ಹ್ಯಾಂಡಿಕ್ಯಾಪ್ ಅಂತಾರೆ, ಇನ್ನ ಮನ್ಸಿಗೆ ಚುಚ್ಚೋ ರೀತಿ ಮಾತಾಡ್ತಾರೆ ಅಲ್ವಾ? ಆದರೆ ನಮ್ಮ ಅಪ್ಪ ಅಮ್ಮ ನನಗೆ ವಿಶ್ವಾಸ ಅಂತ ಹೆಸರಿಟ್ಟಿದ್ದಾರೆ. ವಿಶ್ವಾಸ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು ಅದರ ಅರ್ಥ, ಹೌದಾ? ನಾನು ಹೆಚ್ಚಿಗೆ ಆಡಿಯನ್ಸ್ನೇ ಮಾತಾಡಿಸ್ತೀನಿ ಜಾಸ್ತಿ, ಯಾಕೆಂದರೆ ಅಟೆನ್ಷನ್ ಪೂರ ನನ್ನ ಮೇಲೆ, ನನ್ನ ಒಂದು ಮಾತು ನಿಮ್ಮ ಮನಸ್ಸಲ್ಲಿ ಉಳ್ಕೋಬೇಕು, ಮತ್ತು ನಾನು ಯಾವತ್ತೂ ನಿಮಗೆ ಮರೀಬಾರ್ದು. ಈ ಒಂದು ಅವಕಾಶ ಸಿಕ್ಕಿದೆ ಅಲ್ವಾ ನನಗೆ. ಎಲ್ಲೇ ಆದರೂ ನೋಡಿದ್ರು, ಎಲ್ಲೇ ನಂತರ ಯಾರನ್ನಾರು ಗುರುತಿಸಿದ್ರೆ, ಏ ಅವತ್ತಿನ ದಿನ ಒಬ್ರು ಬಂದಿದ್ರು ಶಾಲೆಗೆ, ಭಾಳ ಚೆನ್ನಾಗಿ ಮಾತಾಡಿದ್ರು.
ಶ್ಲಾಘನೀಯ ಕೆಲಸವನ್ನು ನೋಡೋದಕ್ಕೆ ಅವಕಾಶ ಸಿಕ್ಕಿದೆ ಇಲ್ಲಿ. ಇವತ್ತು ಮನುಷ್ಯನ ಸಮಸ್ಯೆ ಏನಪ್ಪಾ ಅಂದರೆ, ನಿರಂತರವಾಗಿ ಬೆಳೀತಾ ಇರ್ತಕ್ಕಂಥ ವಿಜ್ಞಾನ ತಂತ್ರಜ್ಞಾನದ ಸಂದರ್ಭದಲ್ಲಿ ಯಾವ ರೀತಿ ನಮ್ಮನ್ನು ಮುಂಚಿನ ಸಂದರ್ಭ ಮುಂಚಿನ ದಶಕಗಳಲ್ಲಿ ಒಂದು ರೀತಿಯಲ್ಲಿ ಎನ್ಸ್ಲೇವ್ ಮಾಡಿದ್ರು, ಅದು ಕೂಡ ಇವತ್ತಿನ ಪರಿಸ್ಥಿತಿನಲ್ಲೂ ಯಾವ ರೀತಿನಾರು ಮುಂದುವರಿತಾ ಇದೆಯಾ ಅಂತ ನಾವು ಯೋಚನೆ ಮಾಡಿದ್ರೆ ನಿಮ್ಗೆಲ್ರಿಗೂ ಒಂದು ರೀತಿಯಲ್ಲಿ ಆಶ್ಚರ್ಯ ಆಗ್ಬೋದು. ನಿಮ್ಮ ಕೈಯಲ್ಲಿ ಇವತ್ತು ಒಂದು ಸಣ್ಣ ಗ್ಯಾಡ್ಜೆಟ್ ಇದೆ, ಮೊಬೈಲ್ ಅಂತ. ಆ ಮೊಬೈಲಿಂದ ಈ ಪ್ರಪಂಚದಲ್ಲಿ ಈ ಕ್ಷಣದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ನೀವು ನೋಡ್ಬೋದು. ಅಂದರೆ ಒಂದು ರೀತಿಯಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ಕೊಡ್ತಕ್ಕಂಥ ಒಂದು ಸಲಕರಣೆ. ಆದರೆ ಅದೇ ಸಲಕರಣೆಯನ್ನು ಉಪಯೋಗಿಸ್ಕೊಂಡು ನಿಮ್ಮನ್ನು ಒಂದು ರೀತಿಯಲ್ಲಿ ನಿಮಗೆ ಬೇಕಾಗದೇ ಇರತಕ್ಕಂಥ ಕೆಲಸಗಳನ್ನು ನಿಮ್ಮ ಕೈಲಿ ಮಾಡಿಸೋವಂಥ ಕ್ಷಮತೆ ಹೊಂದಿದೆ ಅದು. ನಿಮಗೆ ಒಂದು ರೀತಿಯಲ್ಲಿ ಆಸ್ಪಿರೇಷನ್ ಹುಟ್ಟಿಸಿ ಅವರು ತಯಾರು ಮಾಡ್ತಾ ಇರ್ತಕ್ಕಂಥ ವಸ್ತುಗಳನ್ನ ನೀವು ಕೊಂಡ್ಕೊಳ್ಳೋ ಹಂಗೆ ಮಾಡುವಂಥ ಒಂದು ಪ್ರೇರಣೆ. ಅಂದರೆ ಮುಂಚೆ ಯಾವ ರೀತಿ ಫಿಸಿಕಲ್ ಆಗಿ ಕಂಟ್ರೋಲ್ ಮಾಡ್ತಾ ಇದ್ರು. ಇವತ್ತಿನ ದಿವಸ ನಮ್ಮ ಮೊಬೈಲ್ಗಳ ಮೂಲಕ ಮನುಷ್ಯನ ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನಗಳು ನಡೀತಾ ಇದೆ. ಆ ಪ್ರಯತ್ನಗಳಲ್ಲಿ ನಾವು ಅದನ್ನು ಅವ್ರಿಗೆ ಅವಕಾಶ ಕೊಡದೇ ಇರಬೇಕು ಅಂತ ಮಾಡೋ ಹಂಗಿದ್ರೆ ಅದು ಯಾವ ರೀತಿ ಸಾಧ್ಯ ಅಂದರೆ, ನಮ್ಮನ್ನು ನಾವು ಅರಿತ್ಕೋಬೇಕು. ನಮ್ಮ ನಾವು ಉಪಯೋಗಿಸ್ತಕ್ಕಂಥ ಸಲಕರಣೆಗಳನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅಂತ ತಿಳ್ಕೊಂಡಾಗ ನಾವು ಮತ್ತೊಮ್ಮೆ ನಾವು ಬೇರೆಯವರ ಆಳ್ವಿಕೆಯಲ್ಲಿ ಬರೋದನ್ನು ತಪ್ಪಿಸ್ಕೋಬೋದು. ಇದು ಸಂದೇಶ ಏನಪ್ಪ ಅಂದರೆ, ಇವತ್ತು ನಿಮ್ಗೆಲ್ರಿಗೂ ಒಳ್ಳೆ ಅವಕಾಶ ಇದೆ, ಒಳ್ಳೆಯ ಶಾಲೆಯಲ್ಲಿ ಕಲಿತಾ ಇದ್ದೀರಾ. ಆದರೆ ಈ ಕಲಿಕೆಯಲ್ಲಿ ನೀವು ಹಿಂದೆ ಬಿದ್ದರೆ ನೀವು ನಿಮ್ಮ ದೇಶವನ್ನು ಮುಂದೆ ತರೋದಕ್ಕೆ ಸಾಧ್ಯ ಆಗಲ್ಲ. ನಿಮಗೆ ಸಿಗ್ತಾ ಇರ್ತಕ್ಕ ಮುಂದೆ ಚೆನ್ನಾಗಿ ಕೆಲಸ ಮಾಡಿ ಬೇರೆಯವ್ರಿಗೆ ಮಾದರಿಯಾಗಿ ಮಾಡಬೇಕು ಆಗಬೇಕಾದ್ರೆ ಯಾವ ರೀತಿ ನಿಮ್ಮನ್ನು ನೀವು ತೊಡಗಿಸ್ಕೋಬೇಕು ಅಂತ ಯೋಚನೆ ಮಾಡಬೇಕು. ಈ ಯೋಚನೆಯಲ್ಲಿ ಕೆಲವು ಉದಾಹರಣೆಗಳು ಕೊಟ್ಟು ನನ್ನ ಮಾತನ್ನ ಮುಗಿಸ್ತೀನಿ. ಇದೇ ರೀತಿ ಒಂದು ಕಾರ್ಯಕ್ರಮದಲ್ಲಿ ಹೋದಾಗ ಒಂದು ಹದಿಮೂರು ವರ್ಷದ ಹುಡುಗಿ ತನ್ನ ಅದಕ್ಕೆ ನಿರಂತರವಾಗಿ ಸಾಧನೆ ಮಾಡಬೇಕಾಯ್ತು. ಎರಡು ಸಾವಿರದ ಎಂಟರಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಂಡಿಯಾ ದೇಶದಿಂದ ಚಂದ್ರಯಾನಕ್ಕೆ ಚಂದ್ರಯಾನ ಒಂದು ಒಂದು ಉಪಗ್ರಹವನ್ನು ಕಳಿಸಿತ್ತು. ನೀವು ನೋಡಿದಾಗ ಆಗ ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿನಲ್ಲೇನೆ ನೀಲ್ ಆರ್ಮ್ಸ್ಟ್ರಾಂಗ್ ಅವರು ಚಂದ್ರನ ಮೇಲೆ ಇಳಿದಿದ್ರು.
ಕಟ್ಟಾ
ಸುಮಾರು ಬೇರೆ ಬೇರೆ ದೇಶಗಳ ಪ್ರೋಬ್ಗಳು ಚಂದ್ರನ ಮೇಲೆ ಕೆಲಸ ಮಾಡಿದ್ವು. ಆದರೂ ಭಾರತ ದೇಶ ಮಾಡಿದಂಥ ಈ ಚಂದ್ರಯಾನ ಒಂದರ ಹೆಗ್ಗಳಿಕೆ ಏನಪ್ಪ ಅಂದರೆ, ಮೊಟ್ಟ ಮೊದಲ ಬಾರಿಗೆ ಚಂದ್ರನ ಮೇಲೆ ನೀರಿನ ಅಂಶ ಇದೆ ಅನ್ನೋ ಪತ್ತೆ ಮಾಡಿದ್ದು ನಮ್ಮ ಚಂದ್ರಯಾನ ಒಂದು ಉಪಗ್ರಹ.
ಹಾಂ ಏ ಒಂದ್ಸಲ ಆಯ್ತದೆ ಅಲ್ಲಿ ಚೆನ್ನಾಗಿದೆ.
ಅದು ಚಂದ್ರನ ಮೇಲೆ ಮೇಲ್ಮೆಯಲ್ಲಿ ನೀರಿನ ನೀರು ಉತ್ ಉತ್ಪತ್ತಿ ಆಗ್ತಕ್ಕಂಥ ಪ್ರಕ್ರಿಯೆ ಏನು ಅನ್ನೋ ಕಂಡುಹಿಡಿದಿದ್ದು ಕೂಡ ಇದೇ ಉಪಗ್ರಹ. ಜೊತೆಗೆ ಈ ಉಪಗ್ರಹದಲ್ಲಿ ಒಂದು ಅನ್ಕಂಟ್ರೋಲ್ ಡಿಸೆಂಟ್ಗೆ ಒಂದು ಪ್ರೋಬ್ ಇತ್ತು.
ನೋಡ ಆಯ್ತಾ?
ಅದು ಚಂದ್ರನ ಮೇಲೆ ಇಳಿದಿದ್ದು. ಆ ಪ್ರೋಬು ಯಾವ ಜಾಗದಲ್ಲಿ ಇಳಿತೋ ಆ ಜಾಗನ ಜವಾಹರ್ ಸ್ಥಳ ಅಂತ ಕರೆದ್ವಿ. ಅದಾದಮೇಲೆ ಚಂದ್ರಯಾನ ಎರಡರಲ್ಲಿ ಏನಪ್ಪ ಇದ್ದಿದ್ದು ಕೆಲಸ ಅಂದರೆ, ಚಂದ್ರನ ಮೇಲ್ಮೈ ಮೇಲೆ ನಿಧಾನವಾಗಿ ಒಂದು ರೋಬೋಟ್ನ ಇಳಿಸ್ಬೇಕು ಅಂತ. ಆದರೆ ಅದು ಕೆಲವು ನ್ಯೂನತೆಗಳ ಕಾರಣದಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆ ಕೆಲಸ ಸಾಧ್ಯವಾಗಲಿಲ್ಲ.
ಆ ಬೆಳಕಿಗೆ ಒಂದ್ಸಲ ಇದಾಗ್ತದೆ
ಆದರೆ ಅದರಲ್ಲಿ ಕಲಿತಂತಹ ವಿಷಯಗಳಿಂದ ನಮ್ಮ ವಿಫಲತೆಯ ಕಾರಣವನ್ನು ಹುಡ್ಕೊಂಡು ಅದನ್ನು ಸರಿ ಮಾಡಿದ ಕಾರಣದಿಂದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತ ದೇಶ ಇಡೀ ಪ್ರಪಂಚನೇ ತನ್ನ ಕಡೆಗೆ ನೋಡೋ ಹಂಗೆ ಮಾಡ್ತು.
ನೋಡ್ವಿನು ಈಗ.
ಇದಲ್ಲದೆ ನಿಮಗೆ ಗೊತ್ತಿರೋ ಹಾಗೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಭಾರತ ದೇಶದಲ್ಲಿ ನಿರ್ಮಾಣ ಆದಂತಹ ಒಂದು ಉಪಗ್ರಹ ಮಂಗಳ ಗ್ರಹದ ಸುತ್ತಲೂ ತನ್ನ ಕ ಅದು ಮಂಗಳ ಕಕ್ಷೆಯಲ್ಲಿ ಸ್ಥಾಪನೆ ಮಾಡಿದ್ದಾಗ ಇದು ಒಂದು ಒಂದು ರೀತಿಯಲ್ಲಿ ಪ್ರಪಂಚದಲ್ಲೇ ನಡೆದಂಥ ಮೊಟ್ಟ ಮೊದಲ ಕೆಲಸ.
ಓ ಇಟ್ಕೊಂಡ್ರೆ ಬ್ಯಾಕು ಓಕೆ, ನೀರು ಬ್ಲ್ಯಾಕ್ ಆಗ್ತದ ನೋಡಿ ಇದಕ್ಕೆ. ನೋಡುವಿನ
ಯಾಕೆಂದರೆ ಅದುವರೆಗೂ ಯಾವ ದೇಶದ ಯಾವ ಸ್ಪೇಸ್ ಏಜೆನ್ಸಿ ಕೂಡ ತನ್ನ ಮೊದಲ ಪ್ರಯತ್ನದಲ್ಲೇ ಒಂದು ಉಪಗ್ರಹವನ್ನು ಮಂಗಳನ ಕಕ್ಷೆಗೆ ಸೇರಿಸಿರಲಿಲ್ಲ.
ಯಾಕ ಆ
ಈ ಒಂದು ಕೆಲಸದ ಕಠಿಣತೆ ಅಥವಾ ಕ್ಲಿಷ್ಟತೆ ಎಷ್ಟಿತ್ತಪ್ಪ ಅಂದರೆ, ಎರಡು ಸಾವಿರದ ಹದಿಮೂರರಲ್ಲಿ ನವೆಂಬರ್ ಐದನೇ ತಾರೀಕು ನಾವು ಈ ಉಪಗ್ರಹನ ಶ್ರೀಹರಿಕೋಟಾದಿಂದ ಉಡಾವಣೆ ಮಾಡಿದಾಗ ಆ ಉಪಗ್ರಹದ ಕೆಲಸ ಏನಿತ್ತಪ್ಪ ಅಂದರೆ, ಸುಮಾರು ಹತ್ತು ತಿಂಗಳ ಕಾಲ ಬಾಹ್ಯಾಕಾಶದಲ್ಲಿ ಸುಮಾರು ಅರವತ್ತು ಕೋಟಿ ಕಿಲೋಮೀಟರ್ಗಳಷ್ಟು ಪ್ರಯಾಣ ಮಾಡಿ, ಹತ್ತು ತಿಂಗಳ ಪ್ರಯಾಣ ಆದಮೇಲೆ ಒಂದು ನಿರ್ದಿಷ್ಟವಾದ ಸಮಯದಲ್ಲಿ ಎರಡು ಸಾವಿರ.
ತಡೆ ಒಂದು ನಿಮಿಷ ಹಂಗಾರೆ ಕಟ್ಟಾಯ್ತಾ? ಏ ತಡಿ, ಕಟ್ಟ ಕಟ್ ಮಾಡ ಕಟ್ ಮಾಡ ಕಡೆ ಹೋಯ್ತು.